ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಒಂದು ತಿಂಗಳೇನೋ ಆಗಿದೆ ವೀಡಿಯೋಸ್ ಏನೂ ಮಾಡಿಲ್ಲ, ವ್ಲಾಗ್ ಏನೂ ಮಾಡಿಲ್ಲ. ಅದಕ್ಕೆ ನನಗೆ ತುಂಬ ಜನ ಕೇಳ್ತಿದ್ರಿ, ಯಾಕೆ ವೀಡಿಯೋಸ್ ಮಾಡ್ತಾಯಿಲ್ಲ, ವ್ಲಾಗ್ಸ್ ಆಗ್ತಾಯಿಲ್ಲ ಅಂತ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡ್ತಿದ್ರಿ, ಯೂಟ್ಯೂಬಲ್ಲಿ ಕಮೆಂಟ್, ಅದಕ್ಕೂ ಕೂಡ ರಿಪ್ಲೈ ಕೊಟ್ಟಿಲ್ಲ. ನಾನು ರಿಪ್ಲೈ ಕೊಡೋ ಅಷ್ಟು ಕೂಡ ಟೈಮ್ ಇರಲಿಲ್ಲ. ಯಾಕೆ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಮನೆಯವರಿಗೆ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯ ವೀಡಿಯೋಸ್, ವ್ಲಾಗ್ ಏನೂ ಮಾಡಿಲ್ಲ. ನನಗೆ ಮೊದಲು ಅವ್ರು ಹುಷಾರಾದರೆ ಸಾಕಾಗಿತ್ತು. ಆಕ್ಸಿಡೆಂಟ್ ಅಂದರೆ ಅದು ಚಿಕ್ಕ ಪುಟ್ಟದಾಗಲ್ಲ, ಅವರು ಹೇಳಬೇಕು ಅಂತ ಅಂದರೆ ಉಳಿದಿರೋದು ನನ್ನ ಪುಣ್ಯ ಅಂತಲೇ ಹೇಳಬೇಕು. ಅಷ್ಟು ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿತ್ತು ಫ್ರೆಂಡ್ಸ್. ಸಂಜೆ 4:45 ಅನಿಸುತ್ತೆ, ಆವಾಗ ನನಗೆ ಕಾಲ್ ಬಂತು. ಮೊದಲು ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು ನನಗೆ. ಮಾಡಿದ ತಕ್ಷಣವೇ ಹಿಂಗೆ ಆಕ್ಸಿಡೆಂಟ್ ಆಗೋಗ್ಬಿಟ್ಟಿದೆ ಅಂತ ಅಂದ್ಲು. ನಾನು ಮೊದಲು ನಂಬಲಿಲ್ಲ, ಅದು ನಂಬಕ್ಕೂ ಆಗ್ತಿಲ್ಲ ನನಗೆ. ಅದು ಬೇರೆ ಸೀರಿಯಸ್ ಆಗಿದೆ ಅಂತ ಎಲ್ಲ ಹೇಳ್ತಿದ್ರ. ಅದನ್ನು ನೆನೆಸ್ಕೊಂಡ್ರೆ ಇನ್ನೂ ಭಯ ಆಗುತ್ತೆ. ಫುಲ್ಲು ಟೆನ್ಷನ್ ಆಯ್ತು ನನಗೆ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಅದೇ ಟೈಮಿಗೆ ಸಾನು ಕೂಡ ಸ್ಕೂಲಿಂದ ಬಂದಿದ್ಲು. ಅವಳಿಗೂ ಫುಲ್ಲು ಹೆದರ್ಕೊಂತಿದ್ಲು. ಮತ್ತು ನಾನು ಇದು ಮಾಡಿದ್ರೆ ಅವಳು ಇದು ಮಾಡ್ತಾಳೆ ಅಂದು ಅವಳಿಗೆ ಸಮಾಧಾನ ಮಾಡಿ, ಏನೂ ಆಗಿರಲ್ಲ, ಸ್ವಲ್ಪ ಚಿಕ್ಕ ಪುಟ್ಟ ಗಾಯ ಆಗಿರುತ್ತೆ ಅಂತ ಅವಳಿಗೆ ಏನೋ ಸಮಾಧಾನ ಮಾಡಿ ಹೊಳಲ್ಕೆರೆಗೆ ಹೋದ್ವಿ. ಅಲ್ಲಿಂದ ಅವಳು ಆಲ್ರೆಡಿ ಅವ್ರನ್ನ ಹೊಳಲ್ಕೆರೆ ಕರ್ಕೊಂಡೋಗಿ ಹಾಸ್ಪಿಟಲಿಗೆ ತೋರಿಸಿ ಅಲ್ಲಿಂದ ಆಂಬುಲೆನ್ಸಲ್ಲಿ ಶಿವಮೊಗ್ಗ ಕರ್ಕೊಂಡು ಹೋಗ್ತಿದ್ರು. ನಾನು ಹೊಳಲ್ಕೆರೆಗೆ ಹೋಗಿ ಅಲ್ಲಿಂದನೇ ಹತ್ಕೊಂಡು ಆಂಬುಲೆನ್ಸ್ ಹತ್ಕೊಂಡು, ಮಾಮೂಲಿ ನಾನು ಮೊದಲು ತೋರಿಸ್ತಿದ್ವಲ್ಲ ಅವ್ರಿಗೆ ಹುಷಾರಿಲ್ದಾಗೆಲ್ಲ ಮೆಟ್ರೋ, ಶಿವಮೊಗ್ಗದಲ್ಲಿ ಮೆಟ್ರೋ ಹಾಸ್ಪಿಟ್ಲು, ಅಲ್ಲಿಗೇ ಕರ್ಕೊಂಡು ಹೋದ್ವಿ. ನಾನು ಆಂಬುಲೆನ್ಸಲ್ಲಿ ಇದ್ದಾಗೇ ಡಾಕ್ಟ್ರಿಗೆ ಕಾಲ್ ಮಾಡಿದೆ, ಹಿಂಗೆ ಆಕ್ಸಿಡೆಂಟ್ ಆಗಿದೆ, ತುಂಬ ಬ್ಲಡ್ಡೆಲ್ಲ ಹೋಗಿದೆ ಅಂತ. ಅದಕ್ಕೆ ಅವರು ಸರಿ ನಮ್ಮ ಇರ್ತೀನಿ ಕರ್ಕೊಂಬನ್ನಿ ಅಂದರು. ಏನೋ ಪುಣ್ಯಕ್ಕೆ ನಮಗೆ ನಾವು ತೋರಿಸಿದ್ದಂತಹ ಡಾಕ್ಟ್ರೇ ಸಿಕ್ಕರು. ನಾನು ಶಿವಮೊಗ್ಗದಲ್ಲಿ ಅದೇ ಹೇಳಿದ್ನಲ್ವ, ಲಾಸ್ಟ್ ಟೈಮು ನಂಗೆ ಹುಷಾರಿಲ್ದಾಗ, ಅವ್ರಿಗೆ ಹುಷಾರಿಲ್ಲದೆ ಇರೋ ಟೈಮಲ್ಲೆಲ್ಲ ಮಧುಸೂದನ್ ಡಾಕ್ಟ್ರ್ ಅಂತ ಅವ್ರ ಹತ್ರನೇ ತೋರಿಸಿದ್ದೆ. ಅವ್ರ ನಂಬರ್ ಇತ್ತಲ್ವ, ಹಾಗಾಗಿ ತಕ್ಷಣ ಕಾಲ್ ಮಾಡಿದೆ, ಸರಿ ಇರ್ತೀನಿ ಅಂದರು. ಹೋದ ತಕ್ಷಣ ನೋಡಿದ್ರು. ತಲೆಗೆ ಇಲ್ಲಿಂದ ಇಲ್ಲಿವರೆಗೂ ಪೆಟ್ಟು ಬಿದ್ದು ಇದು ಹೊಡೆತ ಬಿದ್ದಿತ್ತು ಫ್ರೆಂಡ್ಸ್. ಅದು ನೋಡಿದ್ರೇ ಭಯ ಆಗುತ್ತೆ. ಈ ಥರ ಓಪನ್ ಆಗಿಬಿಟ್ಟಿತ್ತು ಫುಲ್ಲು ಇಲ್ಲಿಂದ ಇಲ್ಲಿವರೆಗೂ. ಅಲ್ಲಿಗೆ 16 ಸ್ಟಿಚ್ ಹಾಕಿದ್ದಾರೆ. ಅದು ಸರಿ ಹೋಗುತ್ತೆ, ಒಳಗಡೆ ಎಲ್ಲ ರಕ್ತ ಎಲ್ಲ ಏನು ಕಟ್ಟಿಲ್ಲ ಅಂತ ಅಂದರು. ಅಬ್ಸರ್ವೇಷನಲ್ಲಿ ಇಡೋಣ, ಬೆಳಗ್ಗೆ ಗೊತ್ತಾಗುತ್ತೆ ಅಂದರು. ಕಾಲು ಬಲ್ಗಾಲು ಕೂಡ ಫ್ರ್ಯಾಕ್ಚರ್ ಆಗಿದೆ. ನಮ್ಮ ಮನೆಯವರು ಆಕ್ಸಿಡೆಂಟ್ ಹೆಂಗಾಗಿದೆ ಅಂದರೆ 4:30 ಅಷ್ಟೊತ್ತಿಗೆ, 4:45 ಅಷ್ಟೊತ್ತಿಗೆ, ಗೊತ್ತಿಲ್ಲ ನಂಗೆ ಕರೆಕ್ಟಾಗಿ ಟೈಮ್ ಎಷ್ಟು ಗಂಟೆಗೆ ಅಂತ. ನನಗೆ ಗೊತ್ತಾಗಿದ್ದು 4:45ಗೆ. ನಮ್ಮ ಮನೆಯವರು ಪಿಗ್ನಿ ಕಲೆಕ್ಷನ್ ಮಾಡ್ತಾರೆ. ಅವರು ಪಿಗ್ನಿ ಕಲೆಕ್ಷನ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂದ್ಗಡೆಯಿಂದ ಜೋರಾಗಿ ಕಾರ್ ಬಂದು ಗುದ್ದಿರೋದು. ಆ ಗುದ್ದಿರೋ ಫೋರ್ಸ್ಗೆ ನಮ್ಮ ಮನೆಯವರು ಆ ಕಡೆ ಹೋಗಿ ಬಿದ್ದಿದ್ದಾರೆ ಗುಂಡಿಯಲ್ಲಿ. ಬೈಕು ಅವ್ರ ಮೇಲೆ ಬಿದ್ದಿದೆ.
ಕಾರು 3 ಪಲ್ಟಿಯಾಗಿ ಗುಂಡಿಗೆ ಬಿದ್ದಿದೆ. ಆ ಗುಂಡಿ ಅಂದರೆ ಸ್ವಲ್ಪ ಸೈಡಿಗೆ ಬಿದ್ದಿದೆ. ಅವ್ರಿಗೆ 4 ಜನ ಇದ್ರಂತೆ, ಅವರಿಗೆ ಒಬ್ರಿಗೂ ಏನೂ ಕೂಡ ಆಗಿಲ್ಲ. ನಮ್ಮ ಹಣೆ ಬರ ಕೆಟ್ಟದಾಗ ನಮಗೆ ಗ್ರಾಚಾರ ಕಾಡುತ್ತೆ ಅನ್ನೋ ಥರ ನಮ್ಮ ಮನೆಯವರಿಗೆ ತುಂಬ ಹೊಡೆತ ಬಿದ್ದಿದೆ. ಇಲ್ಲಿಂದ ಇಲ್ಲಿವರೆಗೂ 16 ಹೊಲಿಗೆ ಹಾಕಿದ್ದಾರೆ. ಹಾಗೆ ಬಲಗಾಲು ಫ್ರ್ಯಾಕ್ಚರ್ ಆಗಿದೆ, ಅದನ್ನು ಕೂಡ ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿತ್ತು. ಅದಾದಮೇಲೆ ಅಬ್ಸರ್ವೇಷನ್ ಇಟ್ಲಿಟ್ಟು next day scanning, body scan ಅದೆಲ್ಲ ಮಾಡಿದ್ರು. ಆವಾಗ ಗೊತ್ತಾಗಿತ್ತು ಇಲ್ಲಿ ಆಪ್ರೇಷನ್ ಮಾಡಬೇಕು ಅಂತ, ಹಾಗೆ ಇಲ್ಲಿ ಆಪ್ರೇಷನ್ ಮಾಡಬೇಕು ಅಂತ. ಕಾಲಿಂದು ಸರಿ ಹೋಗುತ್ತೆ ಫ್ರ್ಯಾಕ್ಚರ್ ಆಗಿರೋದು, ಹಾಗೆ ತಲೆದು ಸದ್ಯಕ್ಕೆ ಸರಿ ಹೋಗುತ್ತೆ. ಇನ್ನೇನು ಇದು ಆಪ್ರೇಷನ್ ನೀವು ನಾಳೆ ಎಷ್ಟೊತ್ತಿದ್ರೂ ಮಾಡಿಸ್ಲೇಬೇಕು ಅಂದರು. ಸರಿ ಅಂತ ಹೇಳಿ ಮಾಡಿಸಿದ್ವಿ. ಅದಾದಮೇಲೆ ಆ ಬಿದ್ದಿರೋ ಫೋರ್ಸಿಗೆ ಇಲ್ಲಿ ಮೂಳೆ ಜರುಗಿದೆ ಅಂತೆ, ಅದನ್ನು ಕೂಡ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ಫುಲ್ ಹುಷಾರಾದಮೇಲೆ ಅದನ್ನು ನಿಧಾನಕ್ಕೆ ಮಾಡಿಸ್ಕೋಬೋದು. ಮೊದಲು ಅರ್ಜೆಂಟ್ ಇದ್ದಿದ್ದು ಇಲ್ಲೇ, ಇಲ್ಲಿ ಆಪ್ರೇಷನ್ ಮಾಡಿದ್ದಾರೆ ಇಷ್ಟುದ್ದ ಮಾಡಿ. ಅಂದರೆ ಎದ್ದೇಳೋಕ್ಕೂ ಆಗ್ತಿರ್ಲಿಲ್ಲ ಅವರಿಗೆ, ಕುತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ, ಊಟ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ನೀರು ಕುಡಿಯೋಕ್ಕೂ ಆಗ್ತಿರ್ಲಿಲ್ಲ. ಎಲ್ಲ ನಾನೇ ಮಾಡಿಸ್ಬೇಕಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಅವರೇ ಊಟ ಎಲ್ಲ ಮಾಡ್ತಾರೆ, ಅವರೇ ಎದ್ದೇಳ್ತಾರೆ, ಕೂರ್ತಾರೆ. ಮುಂಚೆ ನಾವೇ ಏಳಿಸ್ಬೇಕಿತ್ತು, ಕೂರಿಸ್ಬೇಕಿತ್ತು, ಊಟ ಮಾಡಿಸ್ಬೇಕಿತ್ತು. ಬರೀ ಹಾಸ್ಪಿಟಲಲ್ಲಿ ಇದ್ದಾಗೆಲ್ಲ ಬರೇ ಗಂಜಿ ಕುಡ್ಸೋಕೆ ಹೇಳಿದರು. ಹಾಸ್ಪಿಟಲಲ್ಲಿ MICU ಯಾವಾಗ ಏನು ಹೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಇದು ಸ್ವಲ್ಪ ಹೊತ್ತು ಮುಂಚೆ ಚೆನ್ನಾಗಿದ್ದಾರೆ ಅಂತಾರೆ, ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹಿಂಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತಾರೆ. ನಮಗೂ ಮೊದಲು ತಲೆಗೆ ಹೊಡೆತ ಬಿದ್ದಿದೆ ಅಷ್ಟೇ, ಹೊಲಿಗೆ ಹಾಕಿದರೆ ಕರೆಕ್ಟ್ ಆಗುತ್ತೆ, ಕಾಲು ಫ್ರ್ಯಾಕ್ಚರ್ ಆಗಿದೆ ಅಂದರು. ಅದು ಸ್ಕ್ಯಾನ್ ಎಲ್ಲ ಮಾಡಿಸಿದ್ಮೇಲೆ ಅವ್ರಿಗೂ ಗೊತ್ತಾಗಿದ್ದು ಈ ಥರ ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ. ಸರಿ ಹೋಗುತ್ತೆ, ಒಂದು 3-4 ತಿಂಗಳು ರೆಸ್ಟ್ ತೊಗೋಬೇಕು. ಅದೆಲ್ಲ ಆದಮೇಲೆ ಮತ್ತೆ ಆಪ್ರೇಷನ್ ಮಾಡಿಸ್ಬೇಕು. ನಮ್ಮ ಗ್ರಾಚಾರ ಸರಿ ಇಲ್ಲದೆ ಇರುವಾಗ ಯಾರಿಗೇನು ಹೇಳೋಕ್ಕಾಗುತ್ತೆ. ಹಾಗೆ ನಾನು ಹಾಸ್ಪಿಟಲಲ್ಲೂ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಲಾಸ್ಟ್ ಡೇ ಡಿಸ್ಚಾರ್ಜ್ ದಿನ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಹಾಕ್ತೀನಿ. ಅಪ್ಡೇಟ್ ಕೊಡಬೇಕಾಗಿತ್ತು ನಾನು, ತುಂಬ ದಿನದಿಂದ ಕೇಳ್ತಿದ್ರಿ ಎಲ್ಲರೂ, ಸಾರಿ. ಯಾಕಂದರೆ ನಾನು ಇದೇ ಕಾರಣಕ್ಕೆ ನನಗೆ ರಿಪ್ಲೈ ಮಾಡೋಕ್ಕೂ ಕೂಡ ಟೈಮಿಲ್ಲ. ಇವಾಗ ಸ್ವಲ್ಪ ಆರಾಮಾಗಿರೋದ್ರಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ. ನೋಡೋಣ, ಅವರು ಆದಷ್ಟು ಬೇಗ ಇನ್ನೇನು ಹುಷಾರಾಗ್ತಿದ್ದಾರೆ, ಹುಷಾರಾಗ್ತಾರೆ. ಇನ್ನೊಂದು ತಿಂಗಳು ಎಲ್ಲ ರೆಸ್ಟ್ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ. ಆಪ್ರೇಷನ್ನ ನಿಧಾನಕ್ಕೆ ಮಾಡಿಸ್ಬೇಕು. ಅದಾದಮೇಲೆ ಹಾಸ್ಪಿಟ್ಲಲ್ಲಿ ಇದ್ದಾಗಂತೂ ಫುಲ್ಲು ನರಕನೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡೋಕ್ಕಾಗಲ್ಲ ಅಲ್ಲಿ ನಮ್ಮ ಪೇಷಂಟು, ಬೇರೆ ಪೇಷಂಟು.
ಫ್ರೆಂಡ್ಸ್, ನಾನು ಹಾಸ್ಪಿಟಲಲ್ಲಿ ಇದ್ದಾಗ ವಿಡಿಯೋ ಎಲ್ಲ ಜಾಸ್ತಿ ಮಾಡ್ಕೊಂಡಿಲ್ಲ. ಅದು ಡಿಸ್ಚಾರ್ಜ್ ದಿನ ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಅದನ್ನೇ ಆ್ಯಡ್ ಮಾಡ್ತೀನಿ ಈ ವಿಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ ಅದನ್ನು. ಆಲ್ರೆಡಿ ನಾವು ಮನೆಗೆ ಬಂದು 10 ದಿನ ಏನೋ ಹಾಸ್ಪಿಟಲಲ್ಲಿದ್ವಿ. ಈಗ ಆಲ್ರೆಡಿ ಮನೆಗೆ ಬಂದು ನಾವು 15 ದಿನ ಆಗಿದೆ, ಜಾಸ್ತಿನೇ ಆಗಿದೆ. ಮತ್ತು ಚೆಕಪ್ಪು ಕೂಡ ಹೋಗಿ ಬಂದಿದ್ದೀವಿ. ಹೇಳಿದ್ದಾರೆ ರೆಸ್ಟ್ ಮಾಡಿ, ಕರೆಕ್ಟ್ ಹೋಗುತ್ತೆ, ಸರಿಯಾಗುತ್ತೆ ಅಂತ. ನಮ್ಮ ಪುಣ್ಯ ಚೆನ್ನಾಗಿತ್ತು, ಅದಕ್ಕೋಸ್ಕರ ದೇವ್ರು ದೊಡ್ಡವನು ಕಾಪಾಡಿದ್ದಾನೆ ಅಂತಲೇ ಹೇಳ್ಬೋದು. ನೀವು ನನಗೆ ನಮ್ಮ ಮನೆ ಫ್ರೆಂಡು ಮನೆಗೆ ಬಂದಿದ್ದರು, ಅವರು ವೀಡಿಯೋಸ್ ಕಳಿಸಿದ್ರು. ಅದನ್ನ ನೋಡಿದ್ರೇ ಭಯ ಆಗುತ್ತೆ ಫುಲ್ಲು ಅವರಿಗೆ. ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆದಾಗ ಪ್ರಜ್ಞೆನೇ ಇಲ್ಲ, ಅವರು ಹಂಗೆ ಮಲ್ಕೊಂಡಿದ್ದಾರೆ, ಗಾಡಿ ಮೇಲೆ ಬಿದ್ದಿದೆ, ಎಲ್ಲ ಕಾರ್ ಹತ್ರ ಇದ್ದರು. ಆಮೇಲೆ ಯಾರೋ ಇವ್ರನ್ನ ನೋಡಿ ಆಮೇಲೆಲ್ಲ ಎತ್ತು ಆಂಬುಲೆನ್ಸಲ್ಲೆಲ್ಲ ಹಾಕಿ ಇದು ಮಾಡಿದ್ದಾರೆ. ಫ್ರೆಂಡ್ಸ್, ಅದೇ ಹಾಸ್ಪಿಟ್ಲಲ್ಲಿರೋ ವಿಡಿಯೋನ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ನೋಡೋಣ, ಆದರೆ ಇನ್ಮೇಲೆ ವ್ಲಾಗ್ಸ್ ಮಾಡ್ತೀನಿ. ಯಾಕಂದರೆ ನಾನು ನೋಡ್ಕೋಬೇಕು ಅವ್ರನ್ನ, ಊಟ ಮಾಡಿಸ್ಬೇಕು, ಅವರಿಗೆ ಓಡಾಡಿಸ್ಬೇಕು, ಇಲ್ಲ ಆಪ್ರೇಷನ್ ಬೇರೆ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಏಳಿಸ್ಬೇಕು, ಕೂರಿಸ್ಬೇಕು, ಟ್ಯಾಬ್ಲೆಟ್ ಕೊಡಬೇಕು, ಅದರಲ್ಲೇ ದಿನ ಮುಗ್ದೋಗುತ್ತೆ. ನೋಡೋಣ, ಆದರೆ ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಸ್ವಲ್ಪ ವ್ಲಾಗ್ ಲೇಟಾಗಿ ಬರ್ತಾವಷ್ಟೇ ಆ ವಿಡಿಯೋನ. ಫ್ರೆಂಡ್ಸ್, ಇದೆ ಮೆಟ್ರೋ ಹಾಸ್ಪಿಟಲು. ಆಕ್ಸಿಡೆಂಟ್ ಆಗಿದ್ದ ದಿನ ಇದೇ ಹಾಸ್ಪಿಟಲಿಗೆ ಕರ್ಕೊಂಬಂದ್ವಿ. ಆಲ್ರೆಡಿ ಮುಂಚೆ ಕೂಡ ಅವರಿಗೆ ತಲೆನೋವಾದಾಗ ಇದೇ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಹಾಗಾಗಿ ಇದೇ ಡಾಕ್ಟ್ರಿಗೆಲ್ಲ ಗೊತ್ತಿರುತ್ತೆ ಅಂತ ಇದೇ ಹಾಸ್ಪಿಟಲಿಗೆ ಕರ್ಕೊಂಬಂದು ಸೇರಿಸಿದ್ವಿ. ಇದು ಲಾಸ್ಟ್ನೇ ದಿನ, ಡಿಸ್ಚಾರ್ಜ್ ದಿನ ಚೂಚೂರು ವೀಡಿಯೋ ಮಾಡಿಕೊಂಡೆ. ಇಲ್ಲಿ ಗಂಜಿ ಹಾಗೆ ಎಳ್ನೀರು ಜ್ಯೂಸ್ ಎಲ್ಲ ಸಿಗುತ್ತೆ. ಪೇಷಂಟಿಗೆಲ್ಲ ಜಾಸ್ತಿ ಗಂಜಿನೇ ಕುಡ್ಸೋಕೆ ಹೇಳ್ತಾರಲ್ವ, ಹಾಗಾಗಿ ಇಲ್ಲಿ ಎರಡು ಅಂಗಡಿಲೂ ಗಂಜಿ ಸಿಗುತ್ತೆ. ಆ ಕಡೆ ಸೈಡಲ್ಲಿ ವಿದ್ಯಾರ್ಥಿ ಕೆಫೆ ಅಂತ ಹೋಟೆಲ್ ಇದೆ, ಅಲ್ಲಿ ಊಟ ಎಲ್ಲ ಅಲ್ಲಿ ಸಿಗುತ್ತೆ. ನಾನಿವಾಗ ಎಳ್ನೀರು ತೊಗೊಂಡೋಗೋಣ ಅಂತ ಬಂದಿದ್ದೆ, ತೊಗೊಂಬಂದೆ. ಅಷ್ಟರಲ್ಲಿ ಎಕ್ಸ್ರೇ ಅಂದರೆ ಮನೆಗೆ ಕಳಿಸ್ತಾರಲ್ವ, ಏನಾರು ಆಗಿದೆಯಾ ಏನು ಆಮೇಲೆ ನೋಡಿ ಹೇಳ್ತೀನಿ ಅಂತ ಹೇಳಿದರು. ಅದಕ್ಕೆ ಕರ್ಕೊಂಡೋಗಿದ್ದರು. ಏನು ಇವಾಗ ಕರ್ಕೊಂಬರ್ತಾರೆ, ಕರ್ಕೊಂಬಂದ್ಮೇಲೆ ತೋರಿಸ್ತೀನಿ. ನನಗಂತೂ ಒಂದು 10 ದಿನ ನಿದ್ದೆ ಕೂಡ ಇಲ್ಲ, ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಅವ್ರು ರಾತ್ರಿ ಎಲ್ಲ ನೋವು ನೋವು ಅಂತಿದ್ದರು, ಹಾಗಾಗಿ ನಾವು ಮಲ್ಕೊತಿರ್ಲಿಲ್ಲ, ಎದ್ದೇ ಇರ್ತಿದ್ವಿ. ಒಂದು ದಿನ ಕೂಡ ನೆಟ್ಟಗೆ ನಿದ್ದೆ ಮಾಡಿಲ್ಲ. ಅದು ಬೆಳಗ್ಗೆ ಒಬ್ಬೊಬ್ಬರು ಸ್ವಲ್ಪ ಸ್ವಲ್ಪ ಹೊತ್ತು ಮಲ್ಕೊತಿದ್ವಿ. ನಾವು ಸ್ಪೆಷಲ್ ವಾರ್ಡ್ ತೊಗೊಂಡಿದ್ವಿ, ಯಾಕಂದರೆ ಆಪ್ರೇಷನ್ ಎಲ್ಲ ಆಗಿತ್ತಲ್ವ, ಇನ್ಫೆಕ್ಷನ್ ಎಲ್ಲ ಏನೂ ಆಗಬಾರ್ದು ಅಂತ.
ಕರ್ಕೊಂಬಂದ್ರು. ಇವಾಗ ಅವರಿಗೆ ಒಬ್ಬರು ಕೂರಿಸ್ಬೇಕು, ವಾರ್ಡ್ ಬಾಯ್ ಎಲ್ಲ ಹೋಗಿ ಕರ್ಕೊಂಡೋಗಿ ಮತ್ತೆ ಮಲಗಿಸಿದ್ರು. ನಾವು ಸ್ವಲ್ಪ ಹಿಡ್ಕೊಂಡು ಹೆಲ್ಪ್ ಮಾಡ್ತಿದ್ವಿ ಅಷ್ಟೇ. ಪಾಪ ಅವರೆಲ್ಲ ಕರ್ಕೊಂಡೋಗೋರು, ಕರ್ಕೊಂಬರೋರು. ಮನೆಗೆ ಬಂದಮೇಲೆಲ್ಲ ಇನ್ನೇ ನಾವೇ ಇಬ್ಬರು ಎಲ್ಲ ಸೇರ್ಕೊಂಡು ಎತ್ತುತ್ತಾ ಇದ್ವಿ, ಊಟ ಮಾಡಿಸ್ತಿದ್ವಿ, ಮತ್ತು ಮಲಗಿಸ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಇವಾಗ ಪರವಾಗಿಲ್ಲ, ಅವರೇ ಓಡಾಡ್ತಾರೆ, ಅವರೇ ಊಟ ಮಾಡ್ತಾರೆ, ಆರಾಮಾಗಿದ್ದಾರೆ. ಇನ್ನು ಒಂದು ತಿಂಗಳು ಫುಲ್ಲು ರೆಸ್ಟ್ ಮಾಡಿದ್ರೆ ಬೇಗ ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. Bye friends.